ಮೊನ್ನೆ ಯಾರು ಹಾಕೊಟ್ಟಾರ ಹಣ್ಮೆ ಮುಂದೆ ನಮ್ದೆಲ್ಲ?
ಹೌದು ಮಾರ, ಮೊನ್ನೆ ಜಸ್ಟ್ ಮಿಸ್ ಬೆನ್ನಾಗಿ ಕೊಡ್ಲಿ ಆಗ್ತಿದ್ದವ. ಭಾಳ ಉಳ್ದಿನ.
ಬಾರೋ.
ಅದೇನೆ ಬಂದು ಕೂತೀರಿ ನನಗಿಂತ ಮೊದಲು ಇವತ್ತ.
ನಾನು ಯಾಕೋ ಇವನ್ ಮ್ಯಾಗೆ ಡೌಟ್.
ಅಲ್ಲೋ, ಹನುಮನ ಮುಂದೆ ನೀ ಏನ್ರಿ ಹೇಳಿ ಏನಂದ?
ನಾ ಏನು ಹೇಳು ಮರ,
ನೀ ಯಾವ ನಮ್ಮವ ಹೆಂಗೆ ಹೇಳ್ತಾರಲ್ಲ?
ನಮ್ಮ ಕೂಡ ನಾವು ಬಿಟ್ಕೊಡ್ತೀವೇನ?
ಅಲ್ಲ, ಯಾರು ಹೇಳಿರ್ಬೇಕಂತ ನಮಗೆ.
ಯಾರು ಹೇಳಿರ್ಬೇಕು ಅದೇ ತಿಳಲಾಗ್ಯದ.
ನಮ್ಮ ಮ್ಯಾಗ ಸಂಶಯ ಪಡ್ತೀರಲ್ಲ ಮರ, ಕೊಡ್ಲಿ ತಗೊಂಡು.
ನೀನು ಕೊಡ್ಲಿ ತಂಬೇನತ್ತ ನೀನು? ಹ್ಞೂ.
ನಾನು ಹೋಗುವಾಗ ಮಾಡಿದ್ದೆ ವಾಪಸ್ ಹೊಡ್ಯಾಕ. ಏನು ಮಾಡ್ತಿ, ಕೊಡ್ಲಿ ಒಂದಿತ್ತಲ್ಲ ಅಂಜಿ, ಅದಕ್ಕೆ ಸುಮ್ಮ ಓಡಿದೆ.
ಏ ಅವನು ಕೇಳ್ರಿ, ನಾ ಅಂತೂ ಹೇಳಿಲ್ಲಪ್ಪ.
ಹೇಳಿ.
ಏ
ಓಡ್ಬೇಡ, ಸುಮ್ಮನೆ ಓಡ್ಬೇಡ, ಓಡ್ಬೇಡ. ಏ ಬಾ ಹನುಮ, ಯಾಕ ಭಾಳ ದಿನ ಬಂದ್ಯಲ್ಲ?
ಬಾರೋ, ಕಾಲು ಕುಸ್ತಾವ ಬಾ, ಕುಂದ್ರ ಬಾ.
ಬಾ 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 ಅಣ್ಣ, ಬಾ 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 ಬಾ.
ಒಂದೇ ಪೇಪರ್ನ್ಯಾಗ ಚೋಡ ತಿಂದು ಟ್ಯಾವ್ ಟ್ಯಾವ್ ಮಾಡ್ತಾರೋ.
ಏ ಯಾರು ಮಾಡಿದ್ರ ಟ್ಯಾವ್ ಟ್ಯಾವ್ ಯಾರು ಮಾಡಿರಿ?
ಏ ಯಾರು ಮಾಡ್ರ ಟೊಮೆಟೊ ಎಲ್ಲ ಉಳ್ಳಾಗಡ್ಡಿ
ಏ ನಾ
ಬಾ, ಕೊಡ್ಲಿ ಕೊಡ್ಲಿ ತಾ, ಕೊಡ್ಲಿ ಬಿಡೋಣ, ಬಿಡಿ ಬಿಡು, ಕೊಡ್ಲಿ ಬಿಡೋಣ, ಏ ಬಿಡ, ಏ ಕೊಡ್ಲಿ ಕೊಡ್ಲಿ ಬಿಡ, ಕೊಡ್ಲಿ ತಂದೆ ನೀನು ಕೊಡ್ಲಿ ತಂದ್ರೆ ಹೇಳು.
ಬಾ, ಅದು ಬಾ ನಮ್ಮ ಯಾಕೆ ಬಾ ಕುಂದ್ರ ಬಾ, ಕಾಲು ಮುಗಿಸ್ತಾವ ಬಾಪ. ಇದು ನಾಷ್ಟ ಮಾಡಿಲ್ಲ ಮುಂಜಾನೆ?
ಆರಾಮಿಲ್ಲ ಅಣ್ಣ, ಯಾಕೆ ಏನು ಭಾಳ ಟೆನ್ಷನ್ ಯಾಕೆ, ಏನೈತಿ?
ಅಲ್ರಲ್ಲೇ ನಿಮ್ಗೆ ಏನು ಮಾಡಿದ್ದೇನ?
ಇದು ತಡಿ, ಇದು ಆತ ತಡಿಪಿ.
ಮುಂಜಾನೆ ಬತ್ತಂದ್ರ ಚಾ ನೆನಪು ಮಾಡ್ಕೊಂಡ್ರೆ ನಾ ಬರ್ತಿದ್ದೆ, ಮಧ್ಯಾಹ್ನ ಊಟಕ್ಕೆ ನಾನು ನೆನಪು ಮಾಡ್ಕೋತಿದ್ರಿ, ಸಂಜೆ ಕಡೆ ಎಣ್ಣೆಗೆ ನನ್ನ ನೆನಪು ಮಾಡ್ಕೋತಿದ್ರಿ. ಇಂಥವೆಲ್ಲ ಮರ್ತು ಕಿಶಿಂದ ನನಗೆ ನಂಬಿಕೆ ದ್ರೋಹ ಮಾಡಿದ್ರಿ ನೀವು.
ಯಾರು
ಆ ಹೆಣ್ಣು ಮುಂದೆ ಕೆಟ್ಟ ಅಪೋದನ್ನ ಯಾಕೆ ಕೊಡಿಸ್ಬೇಕಿತ್ತು?
ಯಾರು ಮಾಡ್ಯಾರ?
ಯಾರು
ನೀವೇ,
ಯಾರು ಹೇಳ್ಯಾರ?
ವಾ, ಯಾರು ಹೇಳ್ತಾರ ನಿನಗೆ?
ಯಾರು ಹೇಳ್ಯಾರ ಹೇಳು?
ನೀನು ಇವ ಇಬ್ರು ಕೂಡ ಆಕಿನ ಮುಂದೆ ಹೇಳಿರ ಎಲ್ಲ ಥರ. ಅವ್ರ ಅಣ್ಣ ಬಂದಿದ್ದತ್ತ ಇಲ್ಲಿ.
ಯಾರು ಹೇಳ್ಯಾರ ಹೇಳಿ?
ಹೇ, ಯಾರ ಸುಳ್ಳು ಹೇಳಿರ್ಬೇಕು ಹೇಳಿ ನಿನಗೆ.
ಸುಳ್ಳು ಹೆಂಗೆ ಹೇಳ್ತಾರೆ ನೋಡಿ.
ಯಾವ ಹೇಳ್ಯಾನ? ನಾವ್ ಹೇಳಾಯ್ತು.
ನನ್ನಂಗ ಜಗತ್ತಾಗ 7 ಮಂದಿ ಇರ್ತಾರಂತ, ಅವ್ರು ಯಾರು ಹೇಳ್ಯಾರ ಇದ್ರ ಇರ್ಬೋದು.
ಈ ಊರಾಗ ಅದಾರೇನ? ಮತ್ತೆ ಯಾರು ಬೇರೆ ದುಶ್ಮನಗಳು ಬೇರೆ ಊರಾಗ ನನಗೆ ಇಲ್ಲೇ ಅದಾರ.
ಹೊಟ್ಟಿಗೆ ಈಗ ಹೊಟ್ಟಿಗೆ ಅನ್ನ ಉಣ್ಣೋರು ಮಾತಾಡೋ ಮಾತಲ್ಲಿ ಏನು ಹೇಳ್ತ ನಾವು ಅಂತಾರ ಅಲ್ಲ. ಯಾರು ನೀನು?
ಅಲ್ಲೋ ಸಂಘ, ನೀ ಏನು ಮಾತಾಡ್ತೀವೋ?
ಯಾರು ಹೇಳ್ಯಾರ? ಯಾರು ಹೇಳ್ಯಾರ ಅವ್ರ ಮೇಲೆ ತಲೆ ಕೆಡ್ಸೋ, ನಮ್ಮ ಮ್ಯಾಗೆಲ್ಲ ಸುಮ್ ಸುಮ್ಮನೆ ಯಾರು ನೀ ಕೇಳ ನೀ ಕಂಡೇನು, ನೀ ಕೇಳೇನು, ಪ್ರೂಫ್ ಐತಿ ನಾನು ಹೇಳಿದಕ್ಕೆ?
ಹಾ, ಮೊದ್ಲೇ ನಾವು ಬಿಡು ಬಿಡು, ಜಗಳ ಮಾಡ್ಬೇಡ, ಬಿಡು ಬಿಡು, ಹೋಗ್ಲಿ ಬಿಡು, ಇರ್ಲಿ ಬಿಡು,
ಎಲ್ಲ ಕರ್ಕೊ ಸುಮ್ಮನೆ ಹೇಳ್ತ ನೋಡಿ. ಏಟು ಹೊಟ್ಟೆ ನಾವು ಏನು
ಪ್ರೂಫ್ ಅತ್ತಲ್ಲೋ, ಸುಮ್ಮನೆ ಮುತ್ತಪ್ಪನ ಮೇಲೆ ತಪ್ಪು ಬರ್ಸಿದ್ರಿ.
ಬಿಡೋ. ಹೋ ಮಾರ, ಬಾ, ಚಾ ಕುಡಿ, ಬಾ ಚಾ ಕುಡಿ ಮಾಡ್ರಿ, ಚಾ ಚಾ ಕುಡಿ ಬರ್ರಿ, ಚಾ ಕುಡಿ ಬಾ.
ಹೋಗ್ಲಿ ಬಿಡು. ಈಗ ಏನ್ ಜಗಳ ಆಡಿದ್ರೆ ಏನ್ ಸಿಗ್ತದೆ ಹೇಳಿ? ಅದು ಮಜಾಕ್ ಒಳಗೆ ಹೇಳಕ್ ಹೋದ್ವಿ, ಸೀರಿಯಸ್ ಇದ್ ಬಾ. ಯಾಕ ಸ್ವರ್ಗಿ ನೋಡಿ 2 ದಿನದಾಗ ಹೋಗ್ಲಿ ಬಾ.
ಮತ್ತೆ ಏನು ಮಾಡ್ತೀವೋ, ಹೆಣ್ಣು ಇದ್ದು ಹೆಣ್ಣು ಹೋಯ್ತು, ಎಲ್ಲ ನಮ್ಮನ್ನು ಸತ್ಯಾನಾಶ ಮಾಡಿಟ್ರಿ ನೀವು.
ಚಾದಾರ
ನಾಷ್ಟ ಹೇಳ್ಬಿಡು ಮಾಡಿ, ನಾಷ್ಟ ನಾಷ್ಟ ತೋರಿ, ನಾಷ್ಟ ಮಾಡ್ರಿ, ನಾಷ್ಟ ತೋರಿ.
ನಾಷ್ಟ ನಾಷ್ಟ ಮಾಡ್ ಮತ್ತ್ಯಾಕ?
ಇದು ಬಜ್ಜಿ ಕೊಡ್ರಿ ಹಂಗೆ, ಬಜ್ಜಿ ಒಂದು ಪ್ಲೇಟ್ ಬಜ್ಜಿ ಕೊಡ್ರಿ.
ಮತ್ತೇನು ಸಂಗ ಹ್ಯಾಂಗ ಮಾತಾಡ್ತಂಗ?
ಬಜ್ಜಿ ತೋರಿ, ಗರಂ ಅದ.
ಆದರೂ ಎರಡು ತೊಲಿ ಬಂಗಾರ ಹಾಕಿ ಬಂದಿದ್ರು ಅವರು, ಎಲ್ಲ ಹೊಳೆ ಹುಂಚ ತೊಳ್ದಂಗೆ ಆಯ್ತು.
5 ತೊಲಿ ಸಿಗ್ತದ ಬಿಡು ಬಜ್ಜಿ, 5 ತೊಲಿ.
ಹಾ,
ನಾನೇ ಹಾಕಿ ಕರ್ಕೊಂಬರ್ಬೇಕಿನ್ ಹುಡುಗಿಗೆ, ಅಂಥ ಪರಿಸ್ಥಿತಿ ಬಂದು ಕೂತೀನಿ ಈಗ ನಾ.
ಹನುಮನಂತ ಹುಡುಗ ಎಲ್ಲಿ ಭಾರಿ ಮನುಷ್ಯ, ಏಕ್ ನಂಬರ್.
ಆದ್ರೂ ದೋಸ್ತಿ ಒಳಗೆ ಭಾರಿ ಮನುಷ್ಯ ಅವ. ಆದ್ರೆ ಎಷ್ಟು ಇದಾದ್ರೂ ನಮ್ ಬಿಟ್ಕೊಡಲ್ಲ ನಾವು, ಬಿಟ್ಕೊಡೋದು ಮಾತೇ ಇಲ್ಲ.
ಎಂಥ ಜಗಳ ಆದ್ರೂ ಏನಂತ ಬಿಟ್ಕೊಡ್ಲಿಲ್ಲ ಮೊಟ್ಟ ಅವನು. ಅವನಂತ ಮನುಷ್ಯ ನೋಡಿಲ್ಲ ನಾನು, ಏಕ್ ನಂಬರ್ ಮನುಷ್ಯ, ದೋಸ್ತಿಗೆ ದಿಲ್ದಾರ,
ಹೌದೌದು, ಗೊತ್ತಲ್ಲ ನಾವು ಎಲ್ಲಿರ್ತೀವಲ್ಲ.
ದೋಸ್ತಿಗೆ ದಿಲ್ದಾರ. ಸುಮ್ಮನೆ ಕೊಡ್ತಾರ.
ಏ ಕೊಟ್ಟರೆ ಒಂದು ನಾಣೆಗೆ ನೋಡಿ, ಮತ್ತೆ ಹೇಳ್ತೀನಿ ಸುಮ್ಮನೆ ಕಡೆ.
ತೋರಿ ರೊಕ್ಕ ತೋರಿ.
ಏಯ್ ಆಣಿ ಮಾಡ್ಯಾನ, ಆಣಿ ಮಾಡ್ಯಾನ,
ನಾ ಕೊಡ್ತೀನಿಲ್ಲ. ಏಯ್ ಮುಗಿತು ಅಟ್ಟೆ. ಅಕ್ಕೋರ ಬಿಲ್ ತೊಗೊಂಡು ಒಂದು ಆಣೆಗಿತ್ತು ನೋಡ್ರಿ, ಮತ್ತೆ ಹೇಳ್ತೀನಿ ಸುಮ್ಮನೆ ಕಡೆ.
ಆಣಿ ಮಾಡಿದ ಮುಗೀತಲೆ.
ಅಲ್ಲ, ಪ್ರತಿ ಸಲ ನಾವು ಅವನಿಗೆ ಕೊಟ್ರೆ ನಮಗೂ ಇದು ಅನ್ಸಲ್ಲ.
ಆಣಿ ಮಾಡಿದ ಮುಗೀತು. ಆಣಿ ಮಾಡಿದಾಗ ನೀ ಏನು ಕೊಡ್ತೀವಿಲ್ಲ ಯಾಕೋ?
ನಾನು ನಡ್ಲ ಹೊಲ್ದಾಗ ಒಂದು ಸ್ವಲ್ಪ ಎಣ್ಣೆ ತೊಗರಿಗೆ ಎಣ್ಣೆ ಹೊಡಿಬೇಕು ನಾ.
ಓಕೆ ಯಾರು?
ತೊಗರಿ ಬಂದದ ಹುಳ ಆತ ಮತ್ತೆ ನಡ್ಲ.
ಬಾ ಬಾ ಬಿಲ್ ಪೋ.
ಕೊಟ್ಟಿನಿ ಕೊಟ್ಟಿನಿ.
ಹಾಂ
ಸಂಜೆ ಬಾಪ ಮತ್ತ.
ಏನು ವಿಚಿತ್ರ ಕಾಲ ಐತು ಮರ ನೋವು ನೋಯ್ದು ಕಿಶಿಂದ. ಅಲ್ಲ, ನಮ್ಮದೇ ತಿಂತಾರ, ನಮ್ಮದೇ ಉಣ್ತಾರ, ನಮಗೆ ಹಚ್ಚಿಡ್ತಾರಲ್ಲ. ಯಾರು ನಂಬುದು ಯಾರು ಬಿಡೋದು ಒಂದು ತಿಳಿಯಾರ್ದಂಗೆ ನಡಿ ಅವನು.
ಭಾರಿ ಉಳ್ದನು.
ಹೌದು ಮತ್ತ
ಅಲ್ಲೋ, ಅವ್ನಿಗೆ ಹೇಳಿದವ್ರು ಯಾರಂತಿನ?
ಗೊತ್ತಾತ.
ಬಂದ.
ಏ ಎಲ್ಲಾರು ಸುಡ್ಕೊಂದೇವು.
ನಮ್ಮ ದೋಸ್ತು ಆರ್ಮಿ ಸೆಲೆಕ್ಟ್ ಆಗಿದ್ದಲ್ಲ, ಬಂದಾನ.
ಆರ್ಮಿ. ಹಾಂ
ಬಂದಾನ?
ಫೋನ್ 15 ದಿನ ಆಗಿತ್ತು, ಅಲ್ಲೇ ಬೇರೆ ಕಡೆ ಹೋಗಿದ್ದ, ಬಂದಾನ.
ಯಾವಾಗ?
ಇವಾಗ ಸಂಜೆಗೆ ಹೋಗಿ ಅವ್ರ ಮನೆಗೆ ಬಾ ತಿಳನ.
ನಾವು ಬ್ರಹ್ಮ.
ಬಾರೋ ಮರ, ಎಲ್ಲ ರೆಡಿ
ಇವತ್ತ ಬಂದಾನ?
ಹಂಗಂದ್ರೆ ನಡೀತದ.
ಆರ್ಮಿ ಆರ್ಮಿದ ಆರ್ಮಿದ ಬಂದಾಗಮ್ಮೆ 6 ತಿಂಗಳ ವರ್ಷಕ್ಕೊಮ್ಮೆ ಬರ್ತಾನ ಬಂದಾಗಮ್ಮೆ.
ಐತಾ ಐತಾ?
ಚಲೋ ಹಿಡ್ದಿ ಬಿಡು ಆದ್ರೂ.
ಏ ನಮ್ಮ ಕ್ಲಾಸ್ಮೇಟ್, ನಾನು ಚಡಿ ದೋಸ್ತ
ಹಾಂ ಹಾಂ ಹಾಂ
ಅವ ನಮ್ಮ ಕ್ಲಾಸ್ಮೇಟ್ ಓಮರ ಆರ್ಮ್ಯಾಗಿದ್ದ.
ಹ್ಞೂ ಅಲ್ಲ, ಅವ ಆರ್ಮಿ ಆಗ್ಯ, ನೀ ಯಾಕೆ ಆರ್ಮಿ ಆಗಿಲ್ಲ ಅಂತೀನ?
ನಂದು ಹೈಟ್ ಕಮ್ಮಿ ಇತ್ತು, ಹೈಟ್ ಕಮ್ಮಿ ಇತ್ತು, ಹೈಟ್.
ಓ ಹೈಟ್ ದೋಸ್ತಾಗ ಭಾರಿ ಒಳ್ಳೆ ಕೆಲಸ ಆಗ್ಯದ ನೋಡ್ ನಮಗೆ.
ಬಾರಿ.
ಅಲ್ಲ ಅಲ್ಲ, ಅವ್ರ ಮನ್ಯಾಗ ಏನೋ ಅನ್ನಲ್ಲ ಏನಂತೀನ.
ಏ ಏನು ಅನ್ನಂಗಿಲ್ಲ ಬಾರ, ಪರಿಚಯದಾರ ಚಡ್ಡಿ ದೋಸ್ತ ಅವ ನಂದು. ಇದು ಅವ್ರ ಅಪ್ಪಾರ, ಏ ಅವ್ರ ಮುತ್ಯಾರ.
ಅವ್ರು ಬರ್ತಾರ.
ಹ್ಞೂ ಮುತ್ಯಾರ. ನಮಸ್ಕಾರ ರೀ. ಅಶೋಕ್ ಅದ, ನಾವು ಅಶೋಕ್ ಒಂದು ದೋಸ್ತ್ ರೀ.
ನಮಸ್ಕಾರಪ್ಪ, ಯಾರು ನೀನು?
ಅಶೋಕ್ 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 ರೀ, ಅಶೋಕ್ ಅಶೋಕ್ ಒಂದು ದೋಸ್ತ್ ರೀ.
ಆ
ನಿಮ್ಮ ಅಮ್ಮಾಗ ಅದಾನ ಅಶೋಕ.
ಒಳಗದ.
ಯಾರ?
ಏ ದೋಸ್ತ ಆರಾಮ? ಏ ಆರಾಮಪ್ಪ.
ಏ ಆರಾಮ ನೋಡಿ, ನೀ ಆರಾಮ?
ಏ ಬಂದೆ ಅದು ಗೊತ್ತಾಯ್ತಾ?
ಯಾ ಹೌದಾ?
ಎಲ್ಲಿ 15 ದಿನ ಕಂಡೇ ಇಲ್ಲ, ಹುಡುಕಾಡಾಕತ್ತಿದ್ದೆ ನಾನು.
ಸ್ವಲ್ಪ ಹೆಂಡತಿ ಊರಿಗೆ ಹೋಗಿದ್ದೆ.
ಹಾಂ ಅದಕ್ಕೆ ಗಡ್ಡ ಎಲ್ಲ ಬಳಸ್ಕೊಂಬಿಟ್ಟೆ ನೀನು.
ಹ್ಞೂ ನೀನ ಹ್ಞೂ
ಕ್ಲೀನ್ ಶೇವ್ ಇರ್ತದ ನಿಂದು, ಅದಕ್ಕೆ ಅಂದೆ ನಾನು.
ಮಿಂಟ್ರಲ್ಲ
ಇಲ್ಲ ನಮ್ಮ ದೋಸ್ತರು ಇವರು.
ಹೌದಾ?
ಅದೇ ಸಾಕು ಸಾಕ್ಬಿಡ್ರೆ
ಇನ್ನೊಂದ್ಸರಿ ತಪ್ಪ.
ಎಲ್ಲ ಆರಾಮಲ್ಲಪ್ಪ?
ಎಲ್ಲ ಆರಾಮಪ್ಪ. ಚಲೋ ಕರ್ಸಿಪ್ಪ ಮನಿ ಆದ್ರು.
ಏನು ಎಲ್ಲ
ಏ ಬಾ ಸುಮ್ಮನೆ ಹುಡುಗ ಸಣ್ಣ ಹುಡುಗದಾನ.
ಏ ಇರ್ಲಿ ಇರ್ತ.
ಆಡ್ ಆಡ್.
ಮತ್ತೇನು ನಡ್ದ ದೋಸ್ತ?
ಏನಿಲ್ಲಪ್ಪ, ನೀನೇ ಹೇಳ್ಬೇಕು. ಈಗ ಎಲ್ಲಿ ಹಾಕ್ಯಾರ ದೋಸ್ತ?
ಬಾಂಗ್ಲಾ ಬಾರ್ಡ್ರ್ ಹಾಕ್ಯಾರ ಈಗ.
ಹಾಂ ಹಾಂ, ಭಾಳ ಲಪಡ ಇರ್ಬೇಕು ಅಲ್ಲಿ.
ಅಯ್ಯಪ್ಪ ಕೆಟ್ಟ ಹೈರಾಣ ಆಯ್ತು. ತಂಡಿದಲ್ಲ ಇದಕ್ಕೆ ಜಾಸ್ತಿ ಇರ.
ಏ ಭಾಳ ಡೇಂಜರ್ ಲೇ ಅದು.
ನಿಂದೇನು ನಡ್ದ ಕೆಲಸ?
ನಮ್ದು ಇಲ್ಲೇ ನಾನು ಇದಕ್ಕೆ ಪೊಲೀಸ್ ಹಾಕಿನೇ ಓದ್ಕೊಳಕತ್ತೀನಿ.
ಇನ್ನೂ ಹಾಕಾಕೈತಿ ಅಂದ್ರೆ ಬಿಟ್ಟಿಲ್ಲ ಅಂದಂಗಾಯ್ತು ನೀನು ಅದನ್ನ.
ಹಾಂ ಇಲ್ಲ, ಟ್ರೈ ಮಾಡತ್ತೀನಿ.
ಹಾಂ ಹಾಂ ಇವ್ರು ಅಣ್ಣಾರು ಏನು ಮಾಡ್ತಾರೆ?
ಅವ್ರು ಬ್ಲೂ ಪ್ರಿಂಟ್ ಹಾಕೊಡ್ತಾನೆ
ಏ ಬ್ಲೂ ಫಿಲ್ಮ್ ಅಲ್ಲ,
ಪ್ರಿಂಟ್. ಹಾಂ ಹಾಂ ಕಾಂಟ್ರಾಕ್ಟ್ ಅದಾರ.
ಮನಿದು ನೀಲ್ ನಕ್ಷೆ, ಸಾರಿ. ಹಾಂ ಹಾಂ, ಮೇಸ್ತ್ರಿ, ಕಾಂಟ್ರಾಕ್ಟ್ರ್.
ಮೇಸ್ತ್ರಿ, ಇಂಜಿನಿಯರ್ ಟೈಪ್.
ಅಲ್ಲ ಚಾ ತೊಗೊಂಡು ಕೇಸ್ ಹೋಗ್ತಿದ್ದೆ.
ಭಾಳ ದಿನದ ಮೇಲೆ ಸಿಕ್ಕಿ ನೋಡು, ಬಾ ಬಾ.
ಬರ್ರಿ
ಅಲ್ಲ ಏಯ್ ಸುಮ್ಮರು ಅಲ್ಲೇ ಬಾ ಬಾ ಬಾ.
15 ನಿಮಿಷ ದೋಸ್ತ ತೊಗೊಂಬರ್ತೀನಿ.
ಸುಮ್ಮ ಶಾಂತ ಇರ್ಬೇಕು. ಏನು ಹೇಳುತ್ತೆ ನಾನು ಜಾಸ್ತಿ ಏನು ಮಾತಾಡಕ್ಕೆ ಹೋಗ್ಬೇಡ್ರಿ.
ಎದಕ್ಕೆ ಬಂದಿರಿ ನೀವು ಇಲ್ಲಿ? ಏನು ಮಾಡಾಕತ್ತೀರಿ ಇಲ್ಲಿ?
ನಾವು ದೋಸ್ತ್ ಅಶೋಕನ್ ದೋಸ್ತ್ ರೀ.
ಅಲ್ಲ, ಅಶೋಕನ ದೋಸ್ತ್ರ ಕರೆ, ಎದಕ್ಕೆ ಬಂದಿರಿ? ಏನು ಕೆಲಸ? ನೀವೇನು ಮಾಡಾಕತ್ತೀರಿ?
ಅಶೋಕನ್ ಮದುವೆ ಬಗ್ಗೆ ಡಿಸ್ಕಷನ್ ಮಾಡೋದತ್ರ.
ಅಲ್ಲೋ, ಅವ್ರ ಅಪ್ಪನ ಮದುವೆ ಮಾಡಾಕ? ಅಲ್ಲೋ, ಅವ್ರ ಅಪ್ಪ ಅನ್ನಿ.
ಅವ್ರ ಅಪ್ಪ ಹಂಗಲ್ರಿ ಮುತ್ಯಾರ, ದೋಸ್ತ್ರೆ ಸುಮ್ಮ ಮಾತಾಡಕ್ ಬಂದಿದ್ರಿ
ಅಲ್ಲೋ, ಅವ್ರ ಅಪ್ಪ ಅವ್ರ ಮುತ್ಯಾಗ ಚಿಂತಿಲ್ಲ ಲಗ್ನದು, ನಿನಗೆಷ್ಟು ಚಿಂತೆ ಐತೆ ಯಾಕೆ?
ಅಲ್ರಿ ಅದು.
ಅಲ್ಲೋ, ಫ್ರೀ ದಾರು ಕೊಡಕ್ ಬಂದ್ರಿ ಆಡ್ಸಿ ಮಕ್ಕಳೇ, ಎದ್ರ ಹೇಳ್ರಿ.
ಎಲ್ಲ ಬರ್ರಿ ಓಯ್,
ಏನು ಮರ ಹಿಂಗೆಲ್ಲ ಭಯಾಕತ್ತಾನ ಮತ್ತೆ
ಬರ್ರಿ, ಬಾ ಬಾ ಬಾ, ಏ ಬಾ.
ಹೇಳ ಹೇಳ.
ಅಲ್ರಿ ಕಾಕ, ಫ್ರೀ ದಾರು ಅಲ್ರಿ. ಅಶೋಕ
ಅಲ್ಲೋ, ಅಶೋಕ್ ಏನು ಮಾಡ್ತಾನ? ಅವ ನನಗೆ ತಂದ ನಾನು ಎದ್ದು ಹೇಳ್ರಿ ಹೇಳ್ರಿ. ಏನು ನಾಚಿಕೆಡಿದ್ರು ನೀವು?
ಅಶೋಕ್
ಇಟ್ಟು ಹೇಳಿದ್ರು ಕೇಳಲ್ಲ. ಎದ್ದು ಹೋಗಂದ್ರೆ ಹೋಗಲ್ರಿ.
ಅಶೋಕ ಅಶೋಕನ ಬಾ ಅಂತ ಹೇಳಿದಾರೆ.
ನಡ್ರಿ ಅಲ್ಲೇ ನಡ್ರಿ.
ಏ ಯಾ ಏ ಏ ಏ ಯಾಕ್ರು ಯಾ ಮುತ್ತೆ ಸುಮ್ಮಿರು ಮರೆ, ನೀ ಅಪರೂಪ ಬಂದಿರ್ತಾರೆ ದೋಸ್ತ್ರ ಮನೆಗೆ.
ಎಲ್ಲಿ ಅಶೋಕ್ ಬರ್ತಾನ? ಈ ಯಾರಲ್ಲೇ ಎಲ್ಲಿ ಅವರು? ಏನು ಸುದ್ದಿ ನಮಗೆ ಕೂಣ ಗುರ್ತ?
ನಮ್ಮ ದೋಸ್ತ ಮರೆ,
ಕ್ಲಾಸ್ಮೇಟ್ ರೀ, ಚಡ್ಡಿ ದೋಸ್ತ್ರು ನಾವ್ರು.
ಆ
ನೀ ಸುಮ್ಮಿರು, ನೀನು ನೀ ತಳಗೋ, ನೀನು ನಿಂದು ಇನ್ನೇನು ಕೆಲಸ ಇಲ್ಲ.
ಇಲ್ಲಿ ಫ್ರೀ ದಾರ ಕೊಡಕ್ ಬರ್ತಾರಲ್ಲ ಅವರು.
ಏ ಇರ್ಲಿ ಹೋಗೋ ಮರೆ, ಬರ್ದು ಅಪರೂಪ ಬಂದಿರ್ತಾರೆ. ನಾ ಏನೋ ಈ ವರ್ಷ ಇರಲಿ ಇಲ್ಲೇ ಇರ್ತೀನಿ ಏನು ಬರ್ದ, ನಾ ಯಾವಾಗ ಯಾವಾಗ ಬಂದಿರ್ತೀನಿ ಮಾತು ನೀ ಅವ್ರಿಗೆ ಬೆದರ್ಸೋದು ನಡಿ ಮುತ್ತೆ ನೀನು.
ಏ ಬಡ ಬಡ ಕುಡ್ದು ಹೋರ್ಲಿ, ಇಲ್ಲಿ ದದ್ರಿ ಪೈಲ್ ಮಾಡಬೇಡ್ರಿ ನೋಡು, ಹೇಳ್ತೇನ.
ಏ ಇಲ್ಲಿ ನೋಡಿ ಮರೆ, ನಮ್ಮ ಮುತ್ತೆ ಹಾಗೆ ಸ್ವಲ್ಪ
ಇಲ್ಲ, ಏನ್ ಮಗಳಾಕತ್ತಿದ್ರ ಅವ್ರು ನಮ್ಗೆ.
ಮಂದಿ ನಾ ಅದೇ ಅನ್ಕೊಂಡು ಎದ್ದು ಹೊಂಟ್ರೇನಂತ. ಏ ಕೊಡ್ರಿ ಏನು ದೋಸ್ತ, ನಮ್ಮ ಮುತ್ತೆ ಬೈದಾಗ ಸ್ವಲ್ಪ ತಲೆ ಕೆಡ್ಸೋಬೇಡ್ರಿ.
ಏ ಬಿಡು ದೋಸ್ತ, ಮನ್ಯಾಗ ಕಾಲ್ ಮೇಲೆ ಹೊಡಿತಾರ, ಊರಾಗ ಕಾಲ್ ಮೇಲೆ ಹೊಡಿತಾರ, ತಲೆ ಕೆಡ್ಸ.
ಇಷ್ಟಕ್ಕೆಲ್ಲ ತಲೆ.
ನಮ್ಮ ದೋಸ್ತ 4 ತಿಂಗಳಿಗೊಮ್ಮೆ 6 ತಿಂಗಳು ವರ್ಷಕ್ಕೊಮ್ಮೆ ಬರ್ತಾನ, ನನಗೋಸ್ಕರ ತರ್ತಾನ.
ಬಂದಾಗ
ನಮ್ಮ ದೋಸ್ತಿ ಚಡಿ ದೋಸ್ತಿ ನಮ್ದು, ಒಟ್ಟ ಮರ್ತಿಲ್ಲ ದೋಸ್ತಿನ.
ಅಶೋಕನ್ರ,
thanks ರೀ,
ಅಂತ ದೋಸ್ತಿ ಬಂದಾಗೊಮ್ಮೆ 6
ನೀವು ದೇಶ ಸೇವೆ ಮಾಡ್ತೀರಿ ಅಶೋಕಣ್ಣ.
thanks ರೀ.
ತಿಂಗಳಿಗೊಮ್ಮೆ ಬರ್ತಾನ.
ಏ ಇಲ್ಲ ಬಿಡ್ರಿ ಅಣ್ಣ,
ಸಲ್ಯೂಟ ಕೆಲಸ, ಸಲ್ಯೂಟ್ ಹೊಡಿಯೋದು, ಇಡೀ ಜಗತ್ತಿಗೆ ಸಲ್ಯೂಟ್ ಹೊಡಿಯೋದು ಕೆಲಸ ಹೊಡ್ಯಾಕತ್ತಾನ.
ಸಲ್ಯೂಟ್ ಸಲ್ಯೂಟ್.
thanks ಅಣ್ಣ,
ನಂಗೆ ಭಾಳ ಖುಷಿ ನಮ್ಮ ದೋಸ್ತ.
ದೇಶ ಸೇವೆ ಅಂತ ನಮಗೆ ಮಾಡೋಕ್ಕಾಗಲಿಲ್ಲ, ನಿಮ್ಮಂಥವ್ರು ದೋಸ್ತಿ ಮಾಡಕತ್ತೀವಲ್ಲ, ನಮಗೆ ಭಾಳ ಖುಷಿ ಐತ್ರಿ.
thanks ರೀ.
ನಮ್ಮ ದೋಸ್ತ ಆರ್ಮ್ಯಾಗ ಅಂತ ಹೇಳ್ಕೊ ಹೆಮ್ಮೆ ನನಗೆ, ಊರಾಗೆಲ್ಲ ಹೇಳ್ಕೊಂತಿರ್ತೀನಿ ನಾನು. ನಮ್ಮ ದೋಸ್ತ ಆರ್ಮ್ಯಾಗ ಅದ, ನಮ್ಮ ದೋಸ್ತ ಆರ್ಮ್ಯಾಗ ಅದ.
ಬರ್ರಿ ದೋಸ್ತ,
ಅಲ್ಲ ದೋಸ್ತ, ಇದು ಅವ್ರಿಗೆ ಐತೆ, ನಮ್ಗೆ ಓಟಿ ಪ್ಯಾಕೆಟ್ ಎಲ್ಲ ಐತಿ ಓಟಿ.
ಏ ನಮಗೆ ಒಲೆ ಇದು, ನಮಗೆ ಇದು ಒಟ್ಟ ಕುಡ್ದಿಲ್ಲ ಇಲ್ಲಿ ನೀನು.
ನಿಮಗೆ ರೀ ಅಣ್ಣದು.
ಇಲ್ಲ,
ಹಾಕ್ ದೋಸ್ತ.
ನಾನು ಫಸ್ಟ್ ಟೈಮ್ ಇದು ಮತ್ತೇನಾಗೈತೆ ಅಂತ.
ಇಲ್ಲ
ಏ ತಲೆ ಕೆಡ್ಸೋಬೇಡ್ರಿ,
ಏನೋ ಸ್ವಲ್ಪ
ಏ
ಸಾಕು ಸಾಕು ದೋಸ್ತ, ಇದಿಷ್ಟು ಕುಡಿದ್ಮ್ಯಾಗ ಮತ್ತೆ ಮೊದಲು ಇಷ್ಟು ಒಳಗೆ ಹೋಲಿಗ.
ಹಾಕ ನಾ ಎಲ್ಲ ಕುಡಿದೆ.
ಬಿಡು
ಶಿವ ಚೇರ್ಸ್.
ಸಾವಕಾಶ ತಗೋರಣ.
ಆದರೂ ಚಿಕನ್ ವಜ್ಜಿ ಮಾಡಿದೆಪ್ಪ ನೀನು ಬಂದಾಗೊಮ್ಮೆ.
ಇರ್ತೋರೋ ಏನು ಕಾಯಂ ಬರೋರ ನೀವು? ನಾನು ಇಲ್ಲೇ ಇರ್ತೇನೆ, 6 ತಿಂಗಳೊಮ್ಮೆ ವರ್ಷಕ್ಕೊಮ್ಮೆ ನಾ ಬರೋಣ.
ಆದರೂ ಗ್ರೇಟಪ್ಪ ನೀನು.
ಇನ್ನೊಂದು ಸ್ವಲ್ಪ ಮಾಡಿರೇನ್ರಿ ಅದು?
ಏ ಬೇಡ ಸಾಕ್ತೀನಿ ಒಲೆ
ಏ ಐತ್ರಿ ಐತ್ರಿ, ಆಯ್ತು ತೊಗೊಳೋಣ ತೊಗೊಳೋಣ ಆಯ್ತು.
ನಾನು ಮನೆ ತೊಗೊಂಡ್ ಹೋಗ್ತೀನಿ ರೀ ಸ್ವಲ್ಪ. ಬ್ಯಾಡ,
ದೋಸ್ತ.
ಸ್ವಲ್ಪ ಯಾಕ್ರಿ?
ಹಾಕೋರಣ.
ದೋಸ್ತ ಪೂರ್ಣಿಮಾ ನೀನು ನಂಬರ್ ಕೇಳೋದಿಲ್ವಾ?
ಈಗ ಕೇಳಿದ್ರೆ ಏನು ಮಾಡಲಿ ದೋಸ್ತ, ಅವಾಗ ನಾ ಗಂಟು ಬಿದ್ದಾಗ ಏನು ಆಕೆ ಕೇರ್ ಮಾಡಲಿಲ್ಲ ನನಗೆ.
ಹಾಂ, ಆದರೂ ನೀನು ಭಾಳ ಮಿಸ್ ಮಾಡ್ಕೊಂಡಾಳಕ್ಕೆ, ಅವಾಗ ಭಾಳ ಮಾತಾಡಿಲ್ಲ ಈಗ.
ಹೋಗ್ತಾವ ಅವ್ರವ್ರ ಹಣೆ ಬಾರ. ನಂದು ಈಗ ಮದುವೆಗೆ ಆರಾಮದೇನಪ್ಪ, ಡ್ಯೂಟಿ ನಡ್ದದ.
ಹಾಂ
ಅಣ್ಣ ಮಲಕ್ರ,
ಏ ಹಾಕೋರಿ ಅಣ್ಣ, ತೂ ಹಾಕೋರಿ.
ಏ ನಿಮ್ಮ ಕೈಯಾರೆ ಹಾಕ್ರಿ ಮಲಕ್ರ, ಹಂಗೆ ಮಾಡಬೇಡ್ರಿಪ್ಪ.
ಏ ನೀವು ವಜ್ಜೆ ಮಾಡ್ತೀರಿ ಅಣ್ಣ.
ಹಾಕೋ
ನೋಡ್ರಣ್ಣ.
ಇನ್ನೂ ಸ್ವಲ್ಪ ಹಾಕು, ಇನ್ನೂ ಸ್ವಲ್ಪ ಹಾಕು. ಸಾಕು ಬಿಡು, ಸಾಕು ಬಿಡು.
ಸ್ವಲ್ಪ ಸ್ವಲ್ಪ ತೋರಣ, ಏನು ಅರ್ಜೆಂಟ್ ಇಲ್ಲ, ಏನೋ ಒಂದು ಬಾಟ್ಲಿ ಅದು.
ದೋಸ್ತ, ನೀ ಯಾವಾಗ ನಮ್ಮ ಊರಿಗೆ ಬರ್ತೈತೆ ಕಾಯ್ತಿರ್ತೇನೆ ದೋಸ್ತ. 6 ತಿಂಗಳಿಗೊಮ್ಮೆ ಕಾಯ್ತಿರ್ತೀನ.
ನಾನು ಕಾಯ್ತಿದ್ದೆ ರೀ.
ನಮ್ಗೆ ಗೊತ್ತೇ ಅದಲ್ಲ ದೋಸ್ತ, ನಮ್ದು ಡ್ಯೂಟಿ 6 ತಿಂಗಳ ವರ್ಷ ಇರಲಿ.
ನೀ ಗ್ರೇಟ್ ಗ್ರೇಟ, ಸಲ್ಯೂಟ್ ನಿನಗೆ. ನಮ್ಮ ದೇಶ ಕಾಯಿ ಯೋಧ ನೀನು.
ಏ ಅಣ್ಣ, ಅಣ್ಣ ಇರ್ಲಿ ಇರ್ಲಿ ಇರಲಿ ಇರಲಿ, ಸಾವ್ಕಾಸ ಸಾವ್ಕಾಸ.
ದೋಸ್ತ, ನಿಂದು ಕೈ ಕೊಡು.
ಕೈ ತೊಳೆದಿಲ್ಲ ಬಿಡು.
ಏ ದೋಸ್ತ, ಹಂಗ್ಯಾಂಗೋ
ಬೇಡ ಬೇಡ, ಕೈ ತೊಳೆದಿಲ್ಲ ಬೇಡ.
ಏ
ಬೇಡ.
ದೋಸ್ತ, ನಾನು ಕರ್ಕೊಂಡೋಗು, ನಾನು ಆರ್ಮಿ ಕರ್ಕೊಂಡೋಗು.
ಎಲ್ಲಿಗೂ?
ನಾನು ಜೀವ ಅಲ್ಲೇ ದೇಶಕ್ಕೋಸ್ಕರ ಜೀವ ಕೊಡ್ತೀನಿ ನಾನು.
ಏ ದೋಸ್ತ, ನಾನು ಕೊಡ್ತೀನಿ.
ನಂಗೆ ಬ್ಯಾಡ ಈ ಜೀವ ಸಾಕಾಗ್ಯದ.
ನಾನು ನಮ್ಮ ಮನೆ ಮರ್ಯಾದೆ ಕೊಡಲ್ಲ, ದೇಶ ಸೇವೆ ಮಾಡ್ತೀವಿ.
ದೇಶಕ್ಕೋಸ್ಕರ ಜೀವ ಕೊಡ್ತೀನಿ, ಕರ್ಕೊಂಡೋಗ.
ಅಣ್ಣ
ನಾನು ದೇಶ. ಜೈ ಹಿಂದ್! ಭಾರತ್ ಮಾತಾ ಕಿ!
ಅಣ್ಣ ಅಣ್ಣ ಅಣ್ಣ
ಭಾರತ್ ಮಾತಾ ಕಿ! ಹಾಳಾಗ ದೋಸ್ತ, ದೇಶ ಸೇವೆ ಮಾಡ್ಬೇಕು ನಾನು.
ಅಣ್ಣ ದೋಸ್ತ, ಏ ಅಣ್ಣ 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 ಇರ್ಲಿ ದೋಸ್ತ, ದಾಡಿ ಮಾಡಬೇಡ್ರೋ.
ಕರ್ಕೊಂಡ್ ಹೋಗು ದೋಸ್ತ, ಕರ್ಕೊಂಡ್ ಹೋಗು.
ಇರ್ಲಿ
ಅವ್ರು ಕರ್ಕೊಂಡೋರು
ಅಣ್ಣ. ಅಣ್ಣ
ಒಂದು ಹೊಡೆದು ಬಿಡು.
ಅಣ್ಣ.
ಅಲ್ಲ, ನಾವು ಶಾರ್ಪ್ ಶಾರ್ಪ್ ಶೂಟರ್ ಅದನ್ನ ಅಣ್ಣ, ನಿನಗೊಂದು ಗುಂಡು ಹಾರಿಸಿ ತೋರಿಸಲಿ.
ಅಣ್ಣ ನಾಯಿ ಹೊಡೆ ಅಣ್ಣ, ನಾಯಿ ಮಾಡತ್ರಣ್ಣ.